Sk News Mulbagal digital ಸುದ್ದಿವಾಹಿನಿಗೆ ಸ್ವಾಗತ.
ಅದಕ್ಕಿಂತ ಮುಂದೆ ಹೋಗಿದ್ದಾರೆ, ಅದಕ್ಕಿಂತ ಮುಂದೆ ಹೋಗಿದ್ದಾರೆ. ಬೆಳಗ್ಗೆ 8 ಗಂಟೆಗೆ ಬಂದು ನಾನು ಊರ್ಕುಂಟು ಮಿಟ್ಟೂರು ಮತ್ತು ನಾನು ಅವಣಿ ಪಂಚಾಯತಿಗೆ ಹೋಗಿದ್ದೆ, ಟ್ರ್ಯಾಕ್ ಪಾರ್ಟ್ನರ್ ಟಿ ಶರ್ಟಲ್ಲಿ ಹೋಗಿದ್ದೆ. ಕೆಲವು ರೈತರನ್ನ ಸ್ಪಾಟ್ಗೆ ಹೋಗಿದ್ದೆ. ಸ್ಪಾಟ್ಗೆ ಹೇಳ್ತಾರೆ, ಆ ರೈತ ಒಬ್ಬ ಹೇಳಿದ್ದೆ, ಹೆಸರು ಹೇಳೋದು ಬೇಡ, ಸ್ವಾಮಿ ನೀ ಕೊಚ್ಚಿಲ್ಲ ದುಡ್ಲು ಅಂತ ಹೇಳ್ತಾವ್ರೆ.
ಸರ್, ಪಿ ನಂಬರ್ಸ್ ಕೂಡ ಹಾಗೆ ಸರ್, ಎಕರೆಗೆ ಇಷ್ಟಂತ ಫಿಕ್ಸ್ ಮಾಡಿ ದಲ್ಲಾಳಿಗಳಿಗೆ ಮಾಡ್ತಾರೆ.
ಅದನ್ನು ಮೇಯ್ನು ನನ್ನ ತಹಸೀಲ್ದಾರ್ ಅವ್ರಿಗೆ ಹೇಳಿದ್ದೀನಿ. ಎರಡು ಇಲ್ಲಿ ತಿಮಿಂಗ್ಲ ಇನ್ನೂ ಬದುಕಿದಾವೆ, ಎರಡು ಬಹುಶಃ ಎರಡು ತಿಮಿಂಗ್ಲು ಇಲ್ಲಿ ಬದುಕಿದಾವೆ. ಆ ತಿಮಿಂಗ್ಲ ಇರೋ ತನಕ ಇದು ಕೆಲಸ ಮಾಡೋಕ್ಕೆ ಸಾಧ್ಯ ಆಗಲ್ಲ. ಆದಷ್ಟು ಬೇಗ ಇವತ್ತು ಸಾಯಂಕಾಲ ಅಥವಾ ನಾಳೆ ನಾನು ಆದಷ್ಟು ಬೇಗ ನಾನು ಸಚಿವರನ್ನ ಮೀಟ್ ಮಾಡಿ ಆ ತಿಮಿಂಗ್ಲಗಳನ್ನ ಯಾವ ರೀತಿ ಹಿಡಿಬೇಕು ಅನ್ನೋದನ್ನು ನಾನು.
ನೀವು ನಗರದಲ್ಲಿ ಹೇಳಿದ್ರಿ, ಕೆಲವು ಕೆರೆಗಳು ಇರ್ಬೋದು, ರಾಜಕಾಲುವೆ. ಇದು ಪ್ರಾರಂಭ ಆಗಿ ಮತ್ತೆ ಸಮಸ್ಯೆಗಳು ಬಂದು ಅದು ಅಲ್ಲಿಗೆ ಸ್ಟಾಪ್ ಆಗುತ್ತಾ, ಇದು ಮುಂದುವರಿಯುತ್ತಾ ನಿಮ್ಮ?
ಅದು ಉತ್ತರ ತಾವು ಕೊಡಬೇಕಾಗುತ್ತೆ.
ಅಲ್ಲ ಅಲ್ಲ, ಈಗ
ಅಲ್ಲ ಅಲ್ಲ, ಶಾಸಕರಿಗೆ ಮುಟ್ಟಿರ್ತಕ್ಕಂಥ ಕೆಲಸ ಯಾವುದು ನಿಂತಿದೆಯಾ ಅನ್ನೋದು ನೀವು ಕೊಡಬೇಕಾಗುತ್ತೆ.
ಈಗ ಭಯಂಕರವಾದಂತಹ ಸಮಸ್ಯೆಗಳನ್ನ ಎದುರ್ಕೋಬೇಕಾಗುತ್ತೆ. ರಾಜಕಾಲುವೆಗಳು ರೆಡಿ ಆಗಿದೆ, ರಾಜಕಾಲುವೆಗಳು ಒತ್ತುವರಿ ಆಗಿದೆ, ಕಾಲುವೆಗಳು ರೆಡಿ ಆಗಿದೆ. ಇದೆಲ್ಲೋ ಒಂದು ಕಡೆ ಅದು ನೀವು ದಾರಿ ಸುಗಮ ದಾರಿ ಅಲ್ಲ ಅಂತ ಕಾಣುತ್ತೆ. ಅದನ್ನ ಹೆಂಗೆ ಮೆಟ್ಟು ನಿಲ್ತೀರಾ ಅಂತ?
ಅಲ್ಲ, ನನಗೆ ಒಂದು ಹೇಳ್ತೀನಿ, is a good name the more risk. ಒಳ್ಳೆ ಹೆಸರು ಬರಬೇಕಾದ್ರೆ ರಿಸ್ಕ್ ನಾವು ತಗೊಳ್ಳೇಬೇಕು. ಸುಮ್ಮನೆ ಕೂತ್ರೆ ಏನೂ ಬರಲ್ಲ.
ಎಲ್ಲ ಶಾಸಕರು ಒಂದು ಕಡೆ ಅವರ ಮನಸ್ಸಲ್ಲಿ ಒಂದು ಇದಾಗುತ್ತಲ್ಲ, ಸರ್ಕಾರ ಭೂಮಿಗಳನ್ನು ಉಳ್ಸಕ್ ಹೋಗಿ ಎಲ್ಲೋ ಒಂದ್ ಕಡೆ ಶಾಸಕರು ಅವ್ರಿಗೆ ನಿಷ್ಠುರ ಆಗ್ತದಲ್ಲ.
ಅಲ್ಲ, ಈಗಾಗಲೇ ನನ್ನ ಬಗ್ಗೆ ಆಪಾದನೆ ಬಂದಿದೆ. ಈಗಾಗಲೇ ಯಾರೋ ಒಬ್ರು ಹೇಳಿದ್ದಾರೆ, ನನ್ನ ಸವಾಲಾಗಿ ಕೇಳಿದ್ದಾರೆ. ಏನಂತಂದರೆ, ಕಳೆದ ಬಗರು ಕಮಿಟಿ ತೆಗೆದ್ರೆ ಶಾಸಕರು ತೆಗಿತೀವಿ ಅಂತ ಹೇಳಿದ್ದಾರೆ. ನಂದು ತೆಗಿತಾರಂತೆ. ನಾನು ಸ್ವಾಗತವನ್ನು ಬಯಸ್ತೀನಿ, ನಾನು ತೆಗಿಯಂಗಿದ್ರೆ ಸ್ವಾಗತವನ್ನು ಬಯಸ್ತೀನಿ. ನಾನು ಮುಳಬಾಗಲ್ ತಾಲೂಕಲ್ಲಿ ಏನಾದರೂ ಸರ್ಕಾರ ಭೂಮಿಯನ್ನು ಒಂದಿಂಚು ನಾನು ತಗೊಂಡಿದ್ರೆ ಶಾಸಕ ಸ್ಥಾನಕ್ಕೆ ಇವತ್ತೇ ರಾಜೀನಾಮೆ ಕೊಡ್ತೀನಿ ನಾನು. ಇಂಥ ಬದುಕು ಬದುಕಲಿಕ್ಕೆ ಮುಳಬಾಗಲು ನಾನು ಬಂದಿಲ್ಲ. ಇದು ನೇರವಾಗಿ ಚಾಲೆಂಜ್ ಹಾಕಿದ್ದಾರೆ ಒಬ್ರು, ಏನಂತಂದ್ರೆ ತೆಗಿತೀನಿ ಅಂತ. 110% ನಾನು ಸವಾಲು ಹಾಕ್ತೀನಿ. ಒಂದು ಗುಂಟೆ ಜಮೀನನ್ನು ನಾನು ಏನಾದರೂ ಒತ್ತುವರಿ ಮಾಡ್ಕೊಂಡಿದ್ರೆ, ನನ್ನ ಜೊತೆ ಇದ್ದರೆ ನಾನು ಹೇಳ್ತೀನಿ, ಇವತ್ತೇ ಶಾಸಕ ಸ್ಥಾನಕ್ಕೆ ನಾನು ರಾಜೀನಾಮೆ ಕೊಡೋಕೆ ರೆಡಿ ಇದ್ದೀನಿ ನಾನು. ಅದೇ ನೇರವಾಗಿ ನನ್ನ ಹತ್ರ ಮಾತಾಡ್ಬೋದಲ್ಲ, ಏನಂತ ನಾವು ಮಾಡಿದೀವಿ ಅಂತ ಒಪ್ಕೊಂಬೋದಲ್ಲ. ಅದು ಬತ್ತು ಉಳಿದ ಎಲ್ಲ ಒಂದು ಇವ್ರಿಗೆ ಫೋನ್ ಮಾಡಿ ಬೆದರಿಕೆಗಳಾಗ್ತವ್ರೆ. ಇಂಥ ಬೆದರಿಕೆಗಳು ಬೆದರ್ತಕ್ಕಂಥ ವ್ಯಕ್ತಿ ನಾನಲ್ಲ, ಅದು ತಮಗೂ ಗೊತ್ತಿದೆ, ಆಯ್ತಲ್ವಾ? ಖಂಡಿತವಾಗ್ಲೂ ನಾವೇನು ಮುಂದೆ ಹೋಗಿದ್ದೀನಿ ನೋಡಿ, ನನಗೆ ಆಶ್ಚರ್ಯ. ನಾನು ಲಾಸ್ಟ್ ಟೀಮ್ ಹೋದಾಗ 803 ಕೆರೆ ಇದೆ ಮುಳಬಾಗ್ಲಲ್ಲಿ. ಎಷ್ಟು ಕೆರೆ? 803 ಕೆರೆ ಇದೆ. ಎಷ್ಟು ಕೆರೆಗಳು ನಾಪತ್ತಾಗಿದ್ದಾವೆ. ಈ ಬೆಂಗಳೂರು ತಕ್ಕಂಥ ಬರ್ತಕ್ಕಂಥ ಬಲಾಢ್ರು 3 ಎಕರೆ 7 ಎಕರೆ ತಗೊಳ್ಳೋದು, ವಿತ್ ಕಾಂಪೌಂಡ್ ಬಂದು ಕೆರೆ ಹಾಕೊಳ್ಳೋದು. ಈ ನೋಡಿ, ಒಂದು ವಿಷಯ ಹೇಳ್ತೀನಿ, ಇದಕ್ಕೆ ಸಾಥ್ ಬಂದು ಮನೆಗಳ್ರು. ಆಚೆ ಕಳ್ಳರನ್ನ ಕಂಡಿಡ್ಬೋದು, ಮನೆ ಇರ್ತಕ್ಕಂಥ ಕಳ್ಳರು ಕಂಡಿಡಿಯಕ್ಕಾಗ್ತದಾ? ಇವತ್ತು ಅವ್ರಿಗೆ ಸಾಥ್ ಕೊಡ್ತಾ ಇದ್ದಾರೋ ನಮ್ಮ ಅಧಿಕಾರಿಗಳು.
ನಾನು ಅದನ್ನೇ ಇಷ್ಟೊತ್ತು ನಮ್ಮ ಇವರು ತಹಸೀಲ್ದಾರ್ ಹೇಳಿದ್ದೀನಿ, ಫಸ್ಟು ಸುತ್ತಮುತ್ತ ಇರ್ತಕ್ಕಂಥ ಅಧಿಕಾರಿಗಳು ಫಸ್ಟ್ ಭದ್ರ ಮಾಡ್ಕೊಳ್ಳಿ. ಇವತ್ತು 13 ವರ್ಷ, 14 ವರ್ಷ, 8 ವರ್ಷ ಇರ್ತಕ್ಕಂಥ ಫಸ್ಟ್ ಆರ್ ಐಗಳನ್ನ ಇಲ್ಲಿಂದ ಅವ್ರು ಸನ್ಮಾನ ಮಾಡಿ ಕಳಿಸ್ಕೊಡ್ಬೇಕು ಅಂತ ಕಾರ್ಯಕ್ರಮ ಇಡೀ ಲೆಟರ್ ಬರೀತಾ ಇದ್ವಿ. ಅವ್ರು ಏನು ಮಾಡ್ಬೇಕು, ಸನ್ಮಾನ ಮಾಡಿದ್ರೆ ಕಣ್ಣು ಹೊಸಬರು ಬಂದರೆ ಇವೆಲ್ಲ ಉಳಿತವೆ.
ಸರ್, ಈಗ ಕಳೆದ ಕಮಿಟಿಗಳಲ್ಲಿ ತುಂಬಾ ಅಕ್ರಮಗಳಾಗಿದೆ ಅಂತ ನೀವು ತುಂಬಾ ಆರೋಪ ಮಾಡಿದ್ದೀರಾ. ತುಂಬಾ ಸರಿ ನೀವೇ ಹೇಳಿದ್ದೀರಾ, ದರಖಾಸ್ತು ಕಮಿಟಿಗಳು ಸರಿಯಾಗಿ ಇದಾಗಿಲ್ಲ, ಅಲ್ಲೆಲ್ಲ ಮೋಸ ಇದಾಗಿದೆ, ಅನ್ಯಾಯ ಮಾಡಿದ್ದಾರೆ, ತುಂಬಾ ಅಕ್ರಮ ನಡೀತಿದೆ ಅಂತ ಹೇಳಿದ್ದೀರಾ. ಈಗ ನಿಮ್ಮ ಅವಧಿಯಲ್ಲಿ ಇದು ಮೊದಲನೇ ಸಭೆ ಅನ್ಕೊಳ್ತೀನಿ, ಇಲ್ಲ ಎರಡನೇ ಸಭೆ? ಎರಡನೇ ಸಭೆ ಅಲ್ವಾ? ನಿಮ್ಮ ಅವಧಿಯಲ್ಲಿ ಇಂಥ ಅದಕ್ಕೆ ಅವಕಾಶ ಇದೆ, ಅವಕಾಶ ಇಲ್ಲದೆ ನಡ್ಸ್ಕೊಂಡು ಹೋದ್ರೆ
ನಮ್ಮ ಅವಧಿಯಲ್ಲಿ ಇದಕ್ಕೆ ಅವಕಾಶ ಇದ್ದಿದ್ರೆ ಇವತ್ತೇ 168 ಫೈಲ್ ಕ್ಲಿಯರ್ ಮಾಡ್ತಿದ್ದೆ. ನಾವು ಪ್ರೆಸೆಂಟ್ 168 ಫೈಲ್ಸ್ ಕ್ಲಿಯರ್ ಮಾಡ್ತಾ ಇದೆ. ಅದಕ್ಕೆ 3 ಸ್ಟೆಪ್ ಹಾಕೊಂಡಿದ್ದೀವಿ. ಯಾಕಂದರೆ ಎಲ್ಲ ಒಂದು ಸ್ಪಾಟ್ಗೂ ನಾವು ಹೋಗಬೇಕು, ಎಲ್ಲ ಸ್ಪಾಟ್ಗೆ ಹೋಗ್ಬೇಕು. ಅವ್ನು ನಿಜವಾದ ರೈತನ 87ರಿಂದ ಇದಾನ, ಸುತ್ತಮುತ್ತ ಎಲ್ಲ ಎನ್ಕ್ವೈರಿ ಮಾಡಿ ಅವನಿಗೆ ಸ್ಪಾಟಲ್ಲಿ ಮಾಡ್ಬೇಕಂತ ಅನ್ಕೊಂಡಿದ್ವಿ. ಬೈ ಚಾನ್ಸ್ ನಿಮ್ಮ ಪ್ರಕಾರವಾಗಿ ಮಾಡಂಗಿದ್ರೆ ಇವತ್ತಿಗೆ ಒಂದು 300 ಫೈಲ್ ಮಾಡ್ಬಿಡ್ತೀವಿ. ಮಾಡೋ ಅವಕಾಶ ಇದೆ. ಟರ್ಮ್ ಕೋಡ್ ಕ್ಲಿಯರ್ ಮಾಡಿಬಿಡ್ತಿದ್ರು. ಬಟ್ ಹಂಗೆ ಮಾಡೋದು ಬೇಡ. ಖಂಡಿತವಾಗ್ಲೂ ನಾನು ಮಾಡಿ ಯಾರೋ ಉಳುವವರ ಭೂಮಿ, ಯಾರು ನಿಜವಾದ ರೈತನಿಗೆ ಭೂಮಿ ಇಲ್ಲ ಅವನಿಗೆ ಹೋಗ್ಬೇಕು ಅನ್ನೋದು ನನ್ನ ಧರ್ಮ. ಬಹುಶಃ ಈ ಸದಸ್ಯರೆಲ್ಲರೂ ಒಪ್ಕೊಂಡಿದ್ದಾರೆ, ಅದೇ ಥರ ಹೋಗ್ಬೇಕಂತ ಒಪ್ಕೊಂಡಿದ್ದಾರೆ. ಇಲ್ಲಿ ಯಾರು ಆತರಿಗೆಟ್ಟು ಓಡ್ಬೇಕಂತ ಸದಸ್ಯರು ಯಾರು ಇಲ್ಲ. ಬಹುಶಃ ಅದು ಓಡಂಗಿದ್ರೆ ಅವ್ರು ಓಡ್ಬೋದು, ನಾನು ಓಡಲ್ಲ.
ಯಾಕಂದ್ರೆ ನೀವೇ ಆರೋಪ ಮಾಡ್ತಾರಲ್ಲ, ಅದಕ್ಕೆ ನಿಮ್ಮ ಅವಧಿಯಲ್ಲಿ ಅದಕ್ಕೊಂದು ಅವಕಾಶ ಇಲ್ಲದೆ ಮಾಡ್ತಾರೆ, ಅದು ಇಲ್ವೋ ಅಂತ ನಮ್ಮ ಉದ್ದೇಶ.
ನೋ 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 ನಮ್ಮ ನಮ್ಮ ನನಗೆ ಗೊತ್ತಿರೋ ಪ್ರಕಾರವಾಗಿ ನಮ್ಮ ತಹಸೀಲ್ದಾರ್ಗೂ ಅಷ್ಟು ಓಡ್ಬೇಕಂತ ಪರಿಸ್ಥಿತಿ ಇಲ್ಲ, ನನಗೂ ಓಡ್ಬೇಕಂತ ಪರಿಸ್ಥಿತಿ ಇಲ್ಲ. ಮೆಂಬರ್ಸ್ ಹೇಳಿದ್ದಾರೆ, ನೀವು ಹೆಂಗೆ ಹೇಳ್ರೆ ಹಂಗೆ ಕೇಳ್ತೀವಿ ಅಂತ ಹೇಳಿದ್ದಾರೆ. ಖಂಡಿತವಾಗ್ಲೂ ನಾವು ಜನದ ಪರ ಜನ ಕೆಲಸ ಮಾಡೋಕೆ ಹೊರಟಿದ್ವಿ, ನಾವು ಇಂಥ ಅನ್ಯಾಯ ಮಾಡೋಕೆ ಹೊರಟಿಲ್ಲ. ನಾನು ಖಂಡಿತವಾಗ್ಲು ಬಹುಶಃ ನಾನು ಏನಾದರೂ ಮಾಡಿದರೆ ನನ್ನ ಬಗ್ಗೆ ಎನ್ಕ್ವೈರಿ ಆಗಲಿ ಅಂತ ಕೇಳ್ತೀನಿ. ಇವಾಗ ಏನು ಮಾಡೋಗ್ತೀನಿ, ನಾಳೆ ಹೊತ್ಕೊಬೇಕಲ್ಲ, ನಾಳೆ ಯಾರೋ ಇನ್ನೊಬ್ರು ಬಂದ ನನ್ನ ಬಗ್ಗೆ ಕೇಳಬೇಕಲ್ಲ, ನಾನು ಬಿಟ್ಟು ಹೋಗ್ತೀನಿ, ಕೇಳ್ಬೋದು, ಕೇಳ್ತೀನಿ.
ನೋಡಿ ನೋಡಿ ಇವಾಗ ಒಂದು ನಿಮಿಷ.
ತಿಮಿಂಗಳ ಅಂದ್ರಲ್ಲ, ಯಾರು ಸರ್? ತಿಮಿಂಗಳ ಅಂದ್ರಲ್ಲ, ಎರಡು ತಿಮಿಂಗಳ ಸರ್ಕಾರಿ ಇಲಾಖೆಯಲ್ಲಿರೋರ, ರಾಜಕೀಯವಾಗಿರೋರ?
ಸರ್ಕಾರಿ ನಮ್ಮ ಮನೆಗಳ್ರು, ನಾನು ಅವಾಗಲೇ ಹೇಳ್ತೀನಿ, ಆಚೆ ಕಳ್ಳರನ್ನ ಹಿಡಿಬೋದು ಈಸಿಯಾಗಿ, ಮನೆಗಳ್ರು ಹಿಡೋಕ್ಕಾಗಲ್ಲ. ಮನೆಗಳ್ರಿಂದನೇ ಇವತ್ತು ಇಷ್ಟೊಂದು ಬಲಾಢ್ಯರು ಬರ್ತಾ ಇರೋದು. ರಾಜಕಾಲುವೆ ಒತ್ತುವರಿ ಆಗಿರ್ತಕ್ಕಂಥದ್ದು, ಜಮೀನು ಒತ್ತುವರಿ ಆಗಿರ್ತಕ್ಕಂಥದ್ದು, ಪಿ ನಂಬರ್ ಒತ್ತುವರಿ ಆಗಿರ್ತಕ್ಕಂಥದ್ದು, ಈ ಬಗರುಕುಲ ಫೈಲ್ ರೆಡಿ ಮಾಡ್ತಾ ಇರ್ತಕ್ಕಂಥದ್ದು ಇಲ್ಲೇ ಇದ್ದಾರೆ, ನಮ್ಮ ತಾಲೂಕಲ್ಲಿ ಇದ್ದಾರೆ, ನಮ್ಮ ಆಫೀಸಲ್ಲಿ ಇದ್ದಾರೆ. ಅದಕ್ಕೆ ನಮ್ಮ ತಹಸೀಲ್ದಾರ್ ಹೇಳ್ತಾ ಇದ್ದೀನಿ, ಅದ್ರಲ್ಲಿ ಭಾರಿ ಕೇರ್ಫುಲ್ ಆಗಿರಿ, ಭಾರಿ ಎಚ್ಚರಿಕೆಯಿಂದಿರಿ ಅಂತ ಹೇಳ್ತಾ ಇದ್ದೀನಿ. ಅವ್ರು ತೊಲಗೋ ತನಕ ಈ ಪಾಪ ಮುಗ್ದಿದ್ದಲ್ಲ, ಈ ಪಾಪ ಹೊತ್ಕೊಂಡು ಹೋಗ್ತಾ ಇರಬೇಕು. ಶಾಸಕನಾಗ ನೀವು ಏನು ಮಾಡೋಕ್ಕಾಗಲ್ಲ, ಪಾಪ ಹೊತ್ಕೊಂಡು ಹೋಗ್ಬೇಕಷ್ಟೇ. ನಾವು ಎಲ್ಲಿಂದನೋ ನಮ್ಮ ಊರಿಗೆ ಬಂದಿದ್ದೀವಿ, ಒಳ್ಳೆ ಕೆಲಸ ಮಾಡ್ಬೇಕಂತ ನಾವಿದ್ದೀವಿ, ಅದನ್ನ ಹೊತ್ಕೊಂಡು ಹೋಗಿ ನಾವು ರೆಡಿ ಇಲ್ಲ.
ಹೊಸದಾಗಿ ದರಖಾಸ್ತು ಯಾವ ಬರುತ್ತೆ ಸರ್? ದರಖಾಸ್ತು ಯಾವ ಬರುತ್ತೆ?
ಇದನ್ನು ಹಳೇದು ಪರಿಶೀಲನೆ ಆಗಲಿ,
ನೋಡಿ, ಇಷ್ಟೊತ್ತು ಹೇಳಿದ್ರಲ್ಲ ಅವರು, ಏನೋ 52 53 ಪರಿಶೀಲನೆ ಆದ್ಮೇಲೆ ಅದರಿಂದ ಆದ್ಮೇಲೆ ನೀವು ಅಪ್ಲಿಕೇಶನ್ ಹೋಗ್ತೀರಿ.
ಹಳೇದು ಪರಿಶೀಲನೆ ಆಗಲಿ. ಮೂರನೇದು ಬಂದು 53ಯಲ್ಲಿ ಅಪ್ಲಿಕೇಶನ್ ವಿಲೇವಾರಿ ಆಗಲಿ, ಫಸ್ಟ್ ಆಗಲಿ. ಅವ್ರು ಹಳಬರಿದ್ದಾರೆ ಪಾಪ, ಹಳಬರು ಆದಮೇಲೆ ನಾವು ಗುರ್ತಿಡ್ತೀವಿ ಫೈಲ್ಗಳನ್ನ, ನಾವು ಇಂಥವ್ರ ಫೈಲ್ ಸೂಚನೆ ಮಾಡಿ ಇಂಥವ್ರಿಗೆ ಸ್ಪಾಟ್ಗೆ ಹೋಗಿ ಬಂದು ಇಂಥವ್ರು ರೆಡಿ ಮಾಡ್ಕೊಡ್ತೀವಿ.
ಇವಾಗ ಎಷ್ಟಿದೆ ಸರ್ ಇವಾಗ ಅಪ್ಲಿಕೇಶನ್ಸ್?
ನಮ್ಮ ಹತ್ರ 120 130 ಇದ್ದಾವೆ, 120 130 ಅಪ್ಲಿಕೇಶನ್ ನಮ್ಮ ಹತ್ರ ಇದ್ದಾವೆ.
50 53 100.
ನಾವೆಲ್ಲ ಇದನ್ನು ಎನ್ಕ್ವೈರಿ ಮಾಡೋದು ನಾನು ಮಾಡೋಕ್ಕಾಗಲ್ಲ.
160.
ಅಲ್ಲ, ಹೊಸದಾಗಿ ಎಷ್ಟು ಬಂದಿದೆ?
160. ಅಲ್ಲ, ನಮ್ಮ ಹತ್ರ 14,300 ಇದೆ ಸರ್.
160.
4,000.
ಅದರಲ್ಲಿ ಹಂತ ಮಾಡ್ಬೇಕು, ಎಲ್ಲ ಮಾಡೋಕ್ಕಾಗಲ್ವಲ್ಲ. ನೆಕ್ಸ್ಟ್ ಮೀಟಿಂಗ್ VA ಮತ್ತು RI ಕರೆದು ಇಂಥ ಇಂಥ ಮಾನದಂಡದ ಮೇಲೆ 50-53 ರೆಡಿ ಮಾಡು ಅಂತ ಹೇಳ್ತೀವಿ.
ಮತ್ತೆ ಏನಾದರೂ ಈಗ ಹಾಕಕ್ಕೆ ಅವಕಾಶ ಇದೆಯಾ ಸರ್?
ಸರ್?
ಅವಕಾಶ ಇದೆಯಾ ಅಪ್ಲಿಕೇಶನ್ ಹಾಕಕ್ಕೆ?
ಸರ್ಕಾರ ಆದೇಶದ ಮೇಲೆ ನಾವು ಕಾಯ್ಬೇಕಾಗ್ತದೆ.
ರೆಡಿ. ನೋಡ, ಅಕಸ್ಮಾತ್ 57, 53 ಏನಾದರೂ ರಿಜೆಕ್ಟ್ ಆಗಿದ್ರೆ.